ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ಗಾದೆ ಮಾತಿದೆಯಲ್ಲ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತ. ಆದ್ರೆ ಇಲ್ಲಿ ಸೀನ್ ಉಲ್ಟಾ ಆಗಿದೆ. ಬೆಂಕಿ ಇರೋದು ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ, ಆದ್ರೆ ಅದರ ಹೊಗೆ ಮತ್ತು ಉರಿ ತಾಕ್ತಾ ಇರೋದು ಪಶ್ಚಿಮದ ದೇಶಗಳಿಗೆ, ಅಂದ್ರೆ ವೆಸ್ಟರ್ನ್ ಕಂಟ್ರೀಸ್ಗೆ. ಯಾಕೊತ್ತಾ? Because Vladimir Putin ಭಾರತಕ್ಕೆ ಬರ್ತಿದ್ದಾರೆ. ಪುಟಿನ್ ಬರ್ತಿದ್ದಾರೆ ಅಂದ ತಕ್ಷಣ ವಾಷಿಂಗ್ಟನ್ನಿಂದ ಲಂಡನ್ವರೆಗೆ, ಪ್ಯಾರಿಸ್ನಿಂದ ಬರ್ಲಿನ್ವರೆಗೆ ನಡುಕ ಶುರುವಾಗಿದೆ. ವೆಸ್ಟರ್ನ್ ಪಾಳ್ಯದಲ್ಲಿ ಯಾವ ಮಟ್ಟಿಗೆ ಹಲ್ಚಲ್ ಎದ್ದಿದೆ ಅಂದ್ರೆ ಅವ್ರು ಏನ್ ಮಾಡ್ತಿದ್ದಾರೆ ಅಂತ ಅವರಿಗೆ ಗೊತ್ತಾಗ್ತಾ ಇಲ್ಲ. ಅವರಿಗೆ ಒಂದೇ ಒಂದು ವಿಷಯ ಅರ್ಥ ಆಗ್ತಾ ಇಲ್ಲ, why India loves Putin? Bharat ಯಾಕೆ ರಷ್ಯಾಗೆ ಇಷ್ಟೊಂದು ಮರ್ಯಾದೆ ಕೊಡುತ್ತೆ? ಯಾಕೆ ನಾವು ರೆಡ್ ಕಾರ್ಪೆಟ್ ಅನ್ನ ಹಾಕಿ welcome ಮಾಡ್ತೀವಿ? ವೆಸ್ಟ್ಗೆ ಇದು ಯಾವತ್ತೂ ಅರ್ಥ ಆಗಲ್ಲ ಬಿಡಿ, ಅಥವಾ ಅರ್ಥ ಮಾಡ್ಕೊಳ್ಳೋಕೆ ಅವರು ಇಷ್ಟನೂ ಪಡಲ್ಲ. ಆದ್ರೆ ಇತ್ತೀಚೆಗೆ ಭಾರತದಲ್ಲಿರೋ ಮೂರು ದೊಡ್ಡ ಯುರೋಪಿಯನ್ ದೇಶಗಳ ರಾಯಭಾರಿಗಳು ಸೇರ್ಕೊಂಡು ಮಾಡಿರೋ ಕೆಲಸ ಇದೆಯಲ್ಲ, ಅದು ನಿಜಕ್ಕೂ ಅನ್ಡಿಪ್ಲೊಮ್ಯಾಟಿಕ್ ಮತ್ತು ಆಕ್ಸೆಪ್ಟ್ ಮಾಡೋಕೆ ಆಗದೇ ಇರುವಂತಹ ವಿಷಯ. ಫ್ರಾನ್ಸ್, ಜರ್ಮನಿ ಮತ್ತು ಯುಕೆ ಈ ಮೂರು ದೇಶಗಳು ಸೇರ್ಕೊಂಡು ಭಾರತೀಯರ ಮೈಂಡ್ ವಾಶ್ ಮಾಡೋಕೆ ಟ್ರೈ ಮಾಡ್ತಾ ಇವೆ. ಪುಟಿನ್ ಬರೋದಕ್ಕೂ ಮುಂಚೆನೆ ಭಾರತದಲ್ಲಿ ಆಂಟಿ ಪುಟಿನ್ ಅಲೆಯನ್ನ ಎಬ್ಬಿಸೋಕೆ ನೋಡ್ತಾ ಇದ್ದಾರೆ. ಅದಕ್ಕೆ ಭಾರತ ಸರ್ಕಾರ ಕೊಟ್ಟಿರೋ ಏಟು ಹೇಗಿದೆ ಗೊತ್ತಾ? ನೆಕ್ಸ್ಟ್ ಲೆವೆಲ್ ಅಲ್ಲಿದೆ. ಹಾಗಾದ್ರೆ ಏನಿದು ವಿವಾದ? ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬಂದ ಆ ಆರ್ಟಿಕಲ್ನ ಕಥೆಯಾದ್ರೂ ಏನು? ಇದಕ್ಕೆ ರಷ್ಯಾ ಹೇಗೆ ರಿಯಾಕ್ಟ್ ಮಾಡಿದೆ ಮತ್ತು ಪುಟಿನ್ ಬರೋದಕ್ಕೂ ಮುಂಚೆನೆ ಇಷ್ಟೆಲ್ಲ ಡ್ರಾಮಾ ಯಾಕೆ ನಡೀತಾಗಿದೆ? ಸ್ನೇಹಿತರೆ, ಇದೆಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮ್ಯಾಟರ್ ಏನು ಅಂತ ಹೇಳೋದಾದ್ರೆ, ನವದೆಹಲಿ ಈಗ ರಷ್ಯನ್ ಪ್ರೆಸಿಡೆಂಟ್ ವ್ಲಾಡಿಮಿರ್ ಪುಟಿನ್ ಅವರ ಸ್ವಾಗತಕ್ಕೆ ಭರ್ಜರಿ ತಯಾರಿಯನ್ನ ನಡೆಸಿದೆ. ಈ ವಿಚಾರವಾಗಿ ಯುರೋಪ್ಗೆ ಟೆನ್ಷನ್ ಶುರುವಾಗಿದೆ. ಈ ಟೆನ್ಷನ್ ಎಲ್ಲಿಗೆ ಬಂತು ಅಂದ್ರೆ, ಭಾರತದಲ್ಲಿರೋ ಜರ್ಮನಿ, ಫ್ರಾನ್ಸ್ ಮತ್ತು ಯುಕೆ ರಾಯಭಾರಿಗಳು ಈ ಮೂರು ಜನ ಡಿಸೈಡ್ ಮಾಡ್ತಾರೆ, ನಾವೇನಾದ್ರೂ ಮಾಡ್ಲೇಬೇಕು, ಭಾರತೀಯರಿಗೆ ಪುಟಿನ್ ಎಷ್ಟು ಕೆಟ್ಟವನು ಅಂತ ಹೇಳಲೇಬೇಕು ಅಂತ. ಇವ್ರು ಮೂರು ಜನ ಸೇರ್ಕೊಂಡು ಒಂದು ಜಾಯಿಂಟ್ ಓಪೆಡ್ ಅಂದ್ರೆ ಒಂದು ಜಂಟಿ ಲೇಖನವನ್ನ ಬರೀತಾರೆ. ಎಲ್ಲಿ? ಭಾರತದ ಪ್ರತಿಷ್ಠಿತ English news paper Times of ಇಂಡಿಯಾದಲ್ಲಿ. ಆ ಆರ್ಟಿಕಲ್ ಹೆಡ್ಲೈನ್ಸ್ ಹೇಗಿತ್ತು ಅಂದ್ರೆ, world wants the Ukraine war to end, Russia does not seem serious about peace. ಜಗತ್ತು ಯುದ್ಧ ನಿಲ್ಲಲಿ ಅಂತ ಬಯಸ್ತಾಗಿದೆ, ಆದ್ರೆ ರಷ್ಯಾ ಶಾಂತಿ ಬಗ್ಗೆ ಸೀರಿಯಸ್ ಆಗಿಲ್ಲ. ಕೇಳೋಕೆ ಹೆಡ್ಲೈನ್ ಸಿಂಪಲ್ ಅನ್ನಿಸಬಹುದು, ಆದ್ರೆ ಅದರ ಒಳಗಡೆ ಇವರು ಬರೆದಿರೋ ಕಂಟೆಂಟ್ ಇದೆಯಲ್ಲ, ಅದು ಪಕ್ಕಾ ಪ್ರೊಪಗಂಡ. ಇವರು ಏನು ಪ್ರೂವ್ ಮಾಡಕ್ ಹೊರಟಿದ್ದಾರೆ ಅಂದ್ರೆ, ಪುಟಿನ್ ಒಬ್ಬ ರಾಕ್ಷಸ, ಪುಟಿನ್ ಮಕ್ಕಳನ್ನ ಕೊಲ್ತಾ ಇದ್ದಾರೆ, ಉಕ್ರೇನ್ನ ಅಮಾಯಕರನ್ನ ಸಾಯಿಸ್ತಾ ಇದ್ದಾರೆ ಅಂತ. ಈ ಆರ್ಟಿಕಲ್ ಓದಿದ್ರೆ ನಿಮಗೆ ಏನ್ ಅನ್ಸುತ್ತಂದ್ರೆ, ಪುಟಿನ್ ಹಿಟ್ಲರ್ಗಿಂತ ಕೆಟ್ಟವನು ಅಂತ ಬಿಂಬಿಸೋಕೆ ಇವರು ಟ್ರೈ ಮಾಡ್ತಿದ್ದಾರೆ. ಇಲ್ಲಿರೋ ಮೇನ್ ಟ್ವಿಸ್ಟ್ ಏನ್ ಗೊತ್ತಾ? ಇವ್ರು ಬರೀ ಪೇಪರ್ನಲ್ಲಿ ಬರೆದು ಸುಮ್ನಾಗ್ಲಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ, ಟ್ವಿಟರ್ ಅಲ್ಲಿ ಅದನ್ನ ಶೇರ್ ಮಾಡಿ, ಟ್ಯಾಗ್ ಮಾಡಿ ಫುಲ್ ಪ್ರಮೋಷನ್ ಅನ್ನ ಮಾಡಿದ್ರು. ಜರ್ಮನ್ ರಾಯಭಾರಿ ಡಾಕ್ಟರ್ ಫಿಲಿಪ್ ಅಕರ್ಮನ್ ಅಂತೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ರಷ್ಯಾಯಿಂದ ಹ್ಯುಮ್ಯಾನಿಟೇರಿಯನ್ ಡಿಸಾಸ್ಟರ್ ಆಗ್ತಾಗಿದೆ, ಬಾಂಬಿಂಗ್ ಆಗ್ತಾಗಿದೆ, ಅದಕ್ಕೆ ನಾವು ಈ ಲೇಖನವನ್ನ ಬರೆದ್ವಿ ಅಂತ ಪೋಸ್ಟ್ ಕೂಡ ಹಾಕಿದ್ರು. ಸ್ವಲ್ಪ ಯೋಚನೆ ಮಾಡಿ, ಇದರ ಟೈಮಿಂಗ್ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ.
ಪುಟಿನ್ ಭಾರತಕ್ಕೆ ಬರೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅದೇ ಟೈಮಲ್ಲಿ ಈ ಮೂರು ದೇಶಗಳು ಸೇರ್ಕೊಂಡು ಇಂಥದ್ದೊಂದು ಲೇಖನವನ್ನ ಬರೀತಾರೆ. ಇವರು ಇಂಡೈರೆಕ್ಟ್ ಆಗಿ ಭಾರತ ಸರ್ಕಾರಕ್ಕೆ ಮತ್ತು ಪ್ರಧಾನಿ ಮೋದಿ ಅವರಿಗೆ ಪಾಠ ಮಾಡೋಕೆ ನೋಡ್ತಾ ಇದ್ದಾರೆ. ಒಂದ್ ಕಡೆ ಮೋದಿ ಹೇಳ್ತಾರೆ, "This is not an era of war, ಇದು ಯುದ್ಧದ ಕಾಲ ಅಲ್ಲ ಅಂತ. ಆದ್ರೆ ಇನ್ನೊಂದ್ ಕಡೆ ಅದೇ ಮೋದಿ ಪುಟಿನ್ಗೆ ರೆಡ್ ಕಾರ್ಪೆಟ್ ಅನ್ನ ಹಾಕ್ತಾರೆ. ಇದು ತಪ್ಪು ಅಂತ ಹೇಳೋದು ಇವರ ಉದ್ದೇಶವಾಗಿದೆ. ಅಂದ್ರೆ ಭಾರತದ ಫಾರಿನ್ ಪಾಲಿಸಿ, ಅಂದ್ರೆ ವಿದೇಶಾಂಗ ನೀತಿ ಹೇಗಿರಬೇಕು ಅಂತ ಈ ಯುರೋಪಿಯನ್ಸ್ ನಮಗೆ ಹೇಳ್ಕೊಡೋಕೆ ಬರ್ತಿದ್ದಾರೆ. ಇಮ್ಯಾಜಿನ್ ಮಾಡಿ, ಭಾರತದ ರಾಯಭಾರಿಗಳು ಲಂಡನ್ ಅಥವಾ ಪ್ಯಾರಿಸ್ನಲ್ಲಿ ಕುತ್ಕೊಂಡು ಅಲ್ಲಿನ ನ್ಯೂಸ್ ಪೇಪರ್ನಲ್ಲಿ ನೀವು ಅಮೆರಿಕ ಜೊತೆ ದೋಸ್ತಿಯನ್ನ ಮಾಡಬೇಡಿ, ಅದು ಸರಿಯಲ್ಲ ಅಂತ ಲೇಖನವನ್ನ ಬರೆದ್ರೆ ಆ ದೇಶಗಳು ಸುಮ್ಮನೆ ಇರ್ತಿತ್ತಾ? ಖಂಡಿತ ಇಲ್ಲ. ಮತ್ತ್ಯಾಕೆ ಇವರು ಭಾರತದಲ್ಲೇ ಕುತ್ಕೊಂಡು ನಮ್ಮ ಗೆಸ್ಟ್ ಬಗ್ಗೆನೆ ಕೆಟ್ಟದಾಗಿ ಬರೀತಾರೆ? ಇವರು ಏನ್ ಅಂದ್ಕೊಂಡಿದ್ದಾರೆ ಅಂದ್ರೆ, ಭಾರತೀಯರು ದಡ್ರು, ನಾವು ಪೇಪರಲ್ಲಿ ಏನ್ ಬರಿತೀವಿ ಅದನ್ನ ನಂಬ್ತಾರೆ, ಪುಟಿನ್ ಬರೋ ಟೈಮಲ್ಲಿ ಜನ ರಸ್ತೆಗಿಳಿದು ಪ್ರೊಟೆಸ್ಟ್ ಅನ್ನ ಮಾಡ್ತಾರೆ ಅಂತ ಇವರ ಪ್ಲಾನ್ ಆಗಿತ್ತು. ಆದ್ರೆ ಇವರಿಗೆ ಭಾರತದ ರಿಯಾಲಿಟಿನೇ ಗೊತ್ತಿಲ್ಲ. ಯಾವಾಗ ಈ ಆರ್ಟಿಕಲ್ ಪಬ್ಲಿಷ್ ಆಯ್ತೋ ಭಾರತ ಸರ್ಕಾರ ಸುಮ್ಮನೆ ಕೂರ್ಲಿಲ್ಲ. ನಮ್ಮ ವಿದೇಶಾಂಗ ಸಚಿವಾಲಯ ತಕ್ಷಣವೇ ರಿಯಾಕ್ಟ್ ಮಾಡಿದೆ. ಮತ್ತು ಆ ರಿಯಾಕ್ಷನ್ ಹೇಗಿತ್ತು ಅಂದ್ರೆ, ಈ ಮೂರು ದೇಶಗಳಿಗೆ ಸರಿಯಾಗಿ ಬಿಸಿ ಮುಟ್ಟಿದೆ. ಭಾರತ ಸ್ಪಷ್ಟವಾಗಿ ಹೇಳಿದೆ, "This is unacceptable. ಒಂದು ದೇಶದ ರಾಯಭಾರಿಯಾಗಿ ನೀವು ಇನ್ನೊಂದು ದೇಶದ ಜೊತೆಗಿನ ನಮ್ಮ ಸಂಬಂಧದ ಬಗ್ಗೆ ಪಬ್ಲಿಕ್ ಆಗಿ ಅಡ್ವೈಸ್ ಅನ್ನ ಕೊಡೋದು ಹೈಲಿ ಅನ್ಡಿಪ್ಲೊಮ್ಯಾಟಿಕ್ ಅಂತ ಹೇಳಿದ್ದಾರೆ. MEA clear ಆಗಿ ಹೇಳಿದೆ, ನಮಗೆ ರಷ್ಯಾ ಜೊತೆ ಯಾವ ರೀತಿ ಸಂಬಂಧವನ್ನ ಇಟ್ಕೋಬೇಕು ಅಂತ ನೀವು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ಇದು ಪಬ್ಲಿಕ್ ಅಡ್ವೈಸ್ ಅಲ್ಲ, ಇದೊಂದು ಪ್ರೊಪಗಂಡ. ಅಷ್ಟೇಗೆಲ್ಲ, ಈ ಮೂರು ದೇಶಗಳ ರಾಯಭಾರಿಗಳಿಗೆ ಸಮನ್ಸ್ ಅನ್ನ ನೀಡಿ ವಾರ್ನ್ ಮಾಡಿರೋ ಸುದ್ದಿ ಕೂಡ ಇದೆ. ಸ್ವಲ್ಪ ಯೋಚನೆ ಮಾಡಿ, ನಾವು ಯಾವತ್ತಾದ್ರೂ ಹೋಗಿ ಫ್ರಾನ್ಸ್ಗೆ ಹೇಳಿದ್ವಾ ನೀವು ಪಾಕಿಸ್ತಾನ್ಗೆ ಸಪೋರ್ಟ್ ಮಾಡಬೇಡಿ ಅಂತ? ಅಥವಾ ಜರ್ಮನಿಗೆ ಹೇಳಿದ್ವಾ? ಇಲ್ಲ ಅಲ್ವಾ? ಪ್ರತಿಯೊಂದು ದೇಶಕ್ಕೂ ಅವರದ್ದೇ ಆದ ನ್ಯಾಷನಲ್ ಇಂಟ್ರೆಸ್ಟ್ ಇರುತ್ತೆ. ನಮ್ಮ ಹಿತಾಸಕ್ತಿ ನಮಗ್ ಮುಖ್ಯ. ನೀವು ನಿಮ್ಮ ಅಜೆಂಡಾನ ನಮ್ ತಲೆ ಮೇಲೆ ಹೇರೋಕ್ ಬರಬೇಡಿ ಅಂತ ಭಾರತ ಖಡಕ್ಕಾಗಿ ಹೇಳಿದೆ. ಈಗ ಮಜಾ ನೋಡಿ, ಇಷ್ಟೆಲ್ಲ ರಾದ್ಧಾಂತ ಆದ್ಮೇಲೆ ರಷ್ಯಾ ಏನ್ ಹೇಳ್ತು? ಪುಟಿನ್ ಟೆನ್ಷನ್ ತಗೊಂಡ್ರ? ಚಾನ್ಸೇ ಇಲ್ಲ. ರಷ್ಯಾ ತುಂಬಾ ಕೂಲ್ ಆಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತು. ರಷ್ಯಾ ಹೇಳಿದಿಷ್ಟೇ, "India listens, India understands us" ಅಂತ. ಭಾರತ ನಮ್ಮ ಮಾತನ್ನ ಕೇಳುತ್ತೆ, ಭಾರತ ನಮ್ಮನ್ನ ಅರ್ಥ ಮಾಡ್ಕೊಳ್ಳುತ್ತೆ. ರಷ್ಯಾಗೆ ಚೆನ್ನಾಗ್ ಗೊತ್ತು, ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬರೋ ಒಂದೆರಡು ಪೇಯ್ಡ್ ಆರ್ಟಿಕಲ್ಗಳಿಂದ ಭಾರತ ಮತ್ತು ರಷ್ಯಾದ ಸಂಬಂಧ ಮುರಿಯೋಕೆ ಆಗಲ್ಲ ಅಂತ. ಯಾಕಂದ್ರೆ ಈ ಸಂಬಂಧ ಇವತ್ತು ನೆನ್ನೆಗೆದಲ್ಲ. 1971ರ ಯುದ್ಧದ ಸಮಯದಲ್ಲಿ ಇದೇ ಅಮೆರಿಕ, ಇದೇ UK ಪಾಕಿಸ್ತಾನದ ಪರವಾಗಿ ನಿಂತಿದ್ವು. ನಮ್ಮ ಮೇಲೆ ಅಟ್ಯಾಕ್ ಮಾಡೋಕೆ ನೌಕಾಪಡೆಯನ್ನು ಕಳಿಸಿದ್ವು. ಆಗ ನಮ್ಮ ಬೆನ್ನಿಗೆ ನಿಂತದ್ಯಾರೇ ಹೇಳಿ? ಇದೇ ರಷ್ಯಾ, ಅಂದಿನ ಸೋವಿಯತ್ ಒಕ್ಕೂಟ. ಸ್ನೇಹಿತರೆ, ಭಾರತದ ಪ್ರತಿಯೊಬ್ಬರಿಗೂ ಗೊತ್ತು, ಕಷ್ಟದ ಸಮಯದಲ್ಲಿ ನಮಗೆ ಸಹಾಯ ಮಾಡಿದ್ದು ರಷ್ಯಾ ಅಂತ. ಪ್ರಧಾನಿ ಮೋದಿಯವರೇ ಹೇಳಿದ್ದಾರೆ, "Every child in India knows that Russia is India's best friend." ಹೀಗಿರ್ಬೇಕಾದ್ರೆ ಈ ಯುರೋಪಿಯನ್ ರಾಯಭಾರಿಗಳು ಎಷ್ಟೇ ಬಡ್ಕೊಂಡ್ರು ಭಾರತೀಯರು ಅದನ್ನ ಕೇರ್ ಮಾಡಲ್ಲ ಅನ್ನೋ ಕಾನ್ಫಿಡೆನ್ಸ್ ರಷ್ಯಾಗಿದೆ. ಈ ವಿಚಾರದಲ್ಲಿ ಭಾರತದ ನಿವೃತ್ತ IFS ಅಧಿಕಾರಿ ಮತ್ತು ರಷ್ಯಾದಲ್ಲಿ ಭಾರತದ ರಾಯಭಾರಿಯಾಗಿದ್ದ ಕನ್ವಲ್ ಸಿಬಲ್ ಅವರು ಫುಲ್ ಗರಂ ಆಗಿದ್ದಾರೆ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋ ಪೋಸ್ಟ್ಗಳು ಬೆಂಕಿ ಹಚ್ಚಿವೆ. ಅವರು ಡೈರೆಕ್ಟ್ ಆಗಿ ಟೈಮ್ಸ್ ಆಫ್ ಇಂಡಿಯಾ ಪೇಪರ್ಗೆ ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ನೀವ್ಯಾಕಿಂತ ಆರ್ಟಿಕಲ್ ಅನ್ನ ಪಬ್ಲಿಷ್ ಮಾಡಿದ್ರಿ? ನಮ್ಮ ದೇಶದ ಹಿತಾಸಕ್ತಿಗೆ ವಿರುದ್ಧವಾಗಿ ಫಾರಿನ್ ಡಿಪ್ಲೊಮ್ಯಾಟಿಕ್ಸ್ಗಳಿಗೆ ಜಾಗ ಕೊಟ್ಟು ನಮ್ಮ ಸಮ್ಮತವನ್ನ ಹಾಳು ಮಾಡೋಕೆ ಯಾಕೆ ಬಿಟ್ರಿ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಇದು ನಿಜಕ್ಕೂ ಯೋಚಿಸಬೇಕಾದಂತಹ ವಿಷಯ. ಒಂದು ನ್ಯಾಷನಲ್ ನ್ಯೂಸ್ ಪೇಪರ್ ದುಡ್ಡು ಸಿಗುತ್ತೆ ಅಂತ ಅಥವಾ ಬೇರೆ ಏನೋ ಲಾಭಕ್ಕೆ ಇನ್ನೊಂದು ದೇಶದ ಪ್ರೊಪಗೆಂಡಾಗೆ ವೇದಿಕೆ ಕೊಡೋದು ಎಷ್ಟು ಸರಿ? ಇದು ಡಿಪ್ಲೊಮ್ಯಾಟಿಕ್ ಇನ್ಸಲ್ಟ್ ಅಲ್ವಾ ಸ್ನೇಹಿತರೆ? ಯಾವಾಗ ಪ್ರೆಷರ್ ಬಿತ್ತೋ ಟೈಮ್ಸ್ ಆಫ್ ಇಂಡಿಯಾ ಒಂದು ಕೋರ್ಸ್ ಕರೆಕ್ಷನ್ ಅನ್ನ ಮಾಡ್ತು. ಅಂದ್ರೆ ಆದ ತಪ್ಪನ್ನ ಸರಿಪಡಿಸಿಕೊಳ್ಳೋಕೆ ರಷ್ಯಾದ ರಾಯಭಾರಿ ಡೆನ್ನಿಸ್ ಅಲಿಪೋವ್ ಅವರಿಗೂ ಒಂದು ಆರ್ಟಿಕಲ್ ಬರೆಯೋಕೆ ಜಾಗವನ್ನ ಕೊಡ್ತು. ಅಲಿಪೋವ್ ಅವರು ಸುಮ್ಮನೆ ಬಿಡ್ತಾರಾ? ಅವರು ಆ ಮೂರು ದೇಶಗಳನ್ನ ಹರಿದು ಒಗಿತಾರೆ. ಅವರ ಆರ್ಟಿಕಲ್ ಟೈಟಲ್ ಏನಿತ್ ಗೊತ್ತಾ? ಯುರೋಪ್ಸ್ ಫೋರ್ ಟ್ರೆಚರೀಸ್, ಅಂದ್ರೆ ಯುರೋಪಿನ ನಾಲ್ಕು ದ್ರೋಹಗಳು. ಆಲಿಪೋವ್ ಹೇಳ್ತಾರೆ, ಉಕ್ರೇನ್ನಲ್ಲಿ ಶಾಂತಿ ನೆಲೆಸದಂತೆ ತಡೆದಿರೋದು ರಷ್ಯಾ ಅಲ್ಲ, ಅದು ಈ ನಾಲ್ಕು ದ್ರೋಹಿಗಳು, ಉಕ್ರೇನ್, ಫ್ರಾನ್ಸ್, ಜರ್ಮನಿ ಮತ್ತು ಯುಕೆ. ಅವರು ಇತಿಹಾಸ ತೆಗೆದ್ರು. 2014ರಲ್ಲಿ ಉಕ್ರೇನ್ನಲ್ಲಿ ಹೇಗೆ ಒಬಾಮಾ ಸರ್ಕಾರ ಮತ್ತು ಯುರೋಪ್ ಸೇರ್ಕೊಂಡು ಅಲ್ಲಿನ ಎಲೆಕ್ಟೆಡ್ ಪ್ರೆಸಿಡೆಂಟ್ ವಿಕ್ಟರ್ ಯಾನುಕೋವಿಚ್ ಅವರನ್ನ ದಂಗೆ ಮೂಲಕ ಕೆಳಗಿಳಿಸಿದ್ರು, ಹೇಗೆ ಅಲ್ಲಿನ ಪರಿಸ್ಥಿತಿಯನ್ನ ಹಾಳು ಮಾಡಿದ್ರು ಅಂತ ಎಳೆ ಎಳೆಯಾಗಿ ಬಿಚ್ಚಿಟ್ರು. ಅವರು ಟ್ರಂಪ್ ಹೆಸರನ್ನ ಜಾಸ್ತಿ ಪ್ರಸ್ತಾಪ ಮಾಡಲಿಲ್ಲ. ಯಾಕಂದ್ರೆ ರಷ್ಯಾಗೆ ಟ್ರಂಪ್ ಮೇಲೆ ಸಾಫ್ಟ್ ಕಾರ್ನರ್ ಇದೆ. ಆದ್ರೆ ಒಬಾಮಾ ಮತ್ತು ಯುರೋಪಿನ ಡಬಲ್ ಸ್ಟ್ಯಾಂಡರ್ಡ್ಸ್ನ ಬೆತ್ತಲೆ ಮಾಡಿದ್ರು. ಸ್ನೇಹಿತರೆ, ಕತೆ ಇಲ್ಲಿಗೆ ಮುಗಿಯಲ್ಲ, ಪಿಕ್ಚರ್ ಅಭಿ ಬಾಕಿ ಹೇ. ಇದು ಬರೀ ಯುರೋಪಿನ ಅಳಲಷ್ಟೇ. ಆದ್ರೆ ಅಸಲಿಯಾಟ ಶುರುವಾಗೋದು ಅಮೆರಿಕದಿಂದ. ಈಗ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬರ್ತಾಗಿದ್ದಾರೆ. ಟ್ರಂಪ್ ಏನ್ ಬೇಕಾದ್ರೂ ಮಾಡಬಹುದು. ಒಂದ್ ವೇಳೆ ಟ್ರಂಪ್ ಬಂದು ರಷ್ಯಾ ಮತ್ತು ಉಕ್ರೇನ್ ಯುದ್ಧವನ್ನ ನಿಲ್ಸಿದ್ರೇನೋ ಓಕೆ, ಇಲ್ಲಾಂದ್ರೆ ಟ್ರಂಪ್ ಭಾರತದ ಮೇಲೆ ಪ್ರೆಷರ್ ಹಾಕೋ ಚಾನ್ಸಸ್ ಇದೆ. ನೀವು ರಷ್ಯಾ ಜೊತೆ ವ್ಯಾಪಾರವನ್ನ ನಿಲ್ಲಿಸಿ ಅಂತ ಹೇಳಬಹುದು, ಅಥವಾ ಭಾರತದ ವಸ್ತುಗಳ ಮೇಲೆ ಇನ್ನಷ್ಟು ತೆರಿಗೆಯನ್ನ ಹೆಚ್ಚಿಸಬಹುದು. ಆದ್ರೆ ಒಂದು ವಿಷಯವನ್ನ ನೆನ್ಪಿಟ್ಕೊಳ್ಳಿ, ಭಾರತ ಈಗ ಹಳೆ ಭಾರತ ಅಲ್ಲ. ನಾವು ಯಾರ ಬೆದರಿಕೆಗೂ ಬಗ್ಗಲ್ಲ. ನಮಗೆ ಅಮೆರಿಕಾನೂ ಬೇಕು, ರಷ್ಯಾನೂ ಬೇಕು. ನಮ್ಮ ಸ್ಟ್ರಾಟಜಿಕ್ ಅಟಾನಮಿನ ನಾವು ಬಿಟ್ಕೊಡಲ್ಲ. ಪುಟಿನ್ ಭಾರತಕ್ಕೆ ಬರ್ತಾರೆ, ಡೀಲ್ಸ್ ಸೈನ್ ಆಗುತ್ತೆ. S-400 ಇರಬಹುದು, ಅಥವಾ ವ್ಯಾಪಾರನಿಗಿರಬಹುದು, ಅಥವಾ ಫ್ಯೂಚರ್ ಟೆಕ್ನಾಲಜಿಗಿರಬಹುದು. ಭಾರತ ತನ್ನ ದಾರಿಯಲ್ಲಿ ಮುಂದುವರಿಯುತ್ತೆ. ವೆಸ್ಟರ್ನ್ ಮೀಡಿಯಾ ಎಷ್ಟೇ ಬೊಬ್ಬೆ ಹೊಡೆದ್ರೂ, ಎಷ್ಟೇ ಆರ್ಟಿಕಲ್ಸ್ ಅನ್ನ ಬರೆದ್ರೂ ಗ್ರೌಂಡ್ ರಿಯಾಲಿಟಿ ಚೇಂಜ್ ಆಗಲ್ಲ. ಸ್ನೇಹಿತರೆ, ಕೊನೆದಾಗಿ ಹೇಳಬೇಕು ಅಂದ್ರೆ ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ಅಲ್ಲಿ ಯಾರು ಪರ್ಮನೆಂಟ್ ಆಗಿ ಫ್ರೆಂಡ್ಸ್ ಆಗಿರಲ್ಲ, ಯಾರು ಪರ್ಮನೆಂಟ್ ಆಗಿ ಎನಿಮೀಸ್ ಕೂಡ ಅಲ್ಲ. ಇರೋದು ಬರೀ ಪರ್ಮನೆಂಟ್ ಇಂಟ್ರೆಸ್ಟ್ ಅಷ್ಟೇ. ವೆಸ್ಟ್ಗೆ ಅವರ ಸ್ವಾರ್ಥ, ನಮಗೆ ನಮ್ಮ ಸ್ವಾರ್ಥ. ಆದ್ರೆ ಗೆಸ್ಟ್ ಆಗಿ ಬರೋರ ಬಗ್ಗೆ ಇಲ್ಲೇ ಕೂತ್ಕೊಂಡು ಕೆಟ್ಟದಾಗಿ ಮಾತಾಡೋದು ನಮ್ಮ ಸಂಸ್ಕೃತಿಯಲ್ಲ. ಮತ್ತು ಅದನ್ನ ಬೇರೆಯವರು ಬಂದು ಮಾಡಿದ್ರೆ ನಾವು ಸಹಿಸಲ್ಲ ಅನ್ನೋದನ್ನ ಭಾರತ ಜಗತ್ತಿಗೆ ತೋರಿಸಿಕೊಟ್ಟಿದೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಯುಕೆ, ಫ್ರಾನ್ಸ್, ಜರ್ಮನಿ ಮಾಡಿದ್ದು ಸರಿನಾ ಅಥವಾ ಭಾರತ ಕೊಟ್ಟಿರೋ ಉತ್ತರ ಸರಿನಾ? ಪುಟಿನ್ ವಿಸಿಟ್ ಇಂದ ಭಾರತಕ್ಕೆ ಲಾಭ ಆಗುತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.